ಕೆಲವೊಂದು ಪ್ರಶ್ನೆಗಳಿಗೆ ಉತ್ತರ ಅನ್ನೋದು ಸಿಗೋದೇ ಇಲ್ಲ. ನಾವು ಈ ದಿನ ಈ ಹಳ್ಳಿಗೆ ಮಾಹಿತಿ ಬಂದ ಪ್ರಕಾರ ಅತೃಪ್ತ ಆತ್ಮಗಳ ಸಂಚಾರ ಇದೆ. ನಮ್ಮ ತಂಡದೊಂದಿಗೆ ನಾವು ಇಲ್ಲಿ ಈ ದಿನ ಪರೀಕ್ಷೆ ಮಾಡೋದಕ್ಕೆ ಬಂದಿದ್ದೇವೆ. ನಮ್ಮ ಜೊತೆಗೆ ಸ್ಥಳೀಯರಾದಂತಹ ನಿಂಗಣ್ಣನವರಿದ್ದಾರೆ. ಇವರೇ ನಮಗೆ ಈ ಮಾಹಿತಿಯನ್ನ ತಲುಪಿಸಿದ್ದು. ಇವರನ್ನ ಕೇಳೋಣ ಇಲ್ಲಿ ಏನಾಗ್ತಿದೆ ಅಂತ. ನಿಂಗಣ್ಣ ಅವರೇ, ಹೇಳಿ.
ನಮಸ್ಕಾರ ಸರ್. ಸರ್, ಇಲ್ಲಿ ನಾವು ಈ ಥರ ಸುತ್ತಮುತ್ತ ಗ್ರಾಮದಲ್ಲಿ ಈ ಥರ ಏನೇನು ಆಕ್ಟಿವಿಟೀಸ್ ಆಗ್ತಾ ಇದೆ, ಒಂದು ರೀತಿಯಲ್ಲಿ ವಿಚಿತ್ರವಾದ ಅನುಭವ ಜನಕ್ಕೆ ಆಗತ್ತೆ ಅಂತ ತಿಳಿದಾಗ ನಮಗೆ ಲೋಕಲ್ ಅವರೊಬ್ರು ಸಿಕ್ಕಿದ್ರು. ಇವ್ರು ಬಹಳಷ್ಟು ಸತಿ ನಮ್ಮನ್ನ ಕೇಳ್ಕೊಂಡ್ರು, ಸರ್ ಇಲ್ಲಿ ಏನೋ ನಡೀತಿದೆ ಅನುಭವ, ನಮ್ಮ ಅನುಭವಕ್ಕೂ ಮೀರಿದ ರೀತಿಯಲ್ಲಿ ಒಂದೇನೋ ಶಕ್ತಿ ಇದೆ ಅಂತ ಅನಿಸ್ತಿದೆ ಅಂತ ಹೇಳಿದ್ರು. ಸರ್ ಹೇಳಿ ಏನಾಯ್ತು ಅಂತ.
ಅದೇ ಸರ್, ನಮಸ್ಕಾರ ಸರ್. ನನ್ನ ಹೆಸರು ರಮೇಶ್ ಅಂತ. ನಾನಿಲ್ಲಿ ತುಂಬ 3 ವರ್ಷದಿಂದ ಇಲ್ಲಿ ಒಂದು ಆಸ್ತಿ ತಗೊಂಡು ಬಂದೆ. ಎಲ್ಲರೂ ಹೇಳ್ತಿದ್ರು ಇಲ್ಲಿ ತಗೊಂಬಿಡಿ ಆಸ್ತಿ, ತಗೊಂಬಿಡಿ ಆಸ್ತಿ ಅಂತ ಹೇಳ್ತಿದ್ರು. ಏನೋ ಒಂದು ಕಾಣದ ಕೈಯಲ್ಲಿ ನಡೀತಾ ಇದೆ ಅಂತ ಹೇಳ್ತಾ ಇದ್ರು. ಆದ್ರೂ ಧೈರ್ಯ ಮಾಡಿ ತಗೊಂಡೆ, ಎಜುಕೇಟೆಡ್ ಅಂತ ಹೇಳ್ಬಿಟ್ಟು. ಆಮೇಲೆ ನಂಗೆ ಒಂದೊಂದೇ ಅನುಭವ ಆಗಕ್ಕೆ ಶುರುವಾಯಿತು. ಅದು ನಿಮ್ಗೆ ಹೇಳೋಕ್ಕಾಗಲ್ಲ, ಅದು ನೀವು ಅನುಭವಿಸಿದ್ರೆ ಗೊತ್ತಾಗೋದು. ಅದಕ್ಕೆ ನಾವು ಈ ತಂಡನ ಕರ್ಸ್ಬಿಟ್ಟು ಒಂದ್ಸತಿ ಸತ್ಯ ಶೋಧನೆ ಮಾಡೋಣ ಅಂತ ಇಲ್ಲಿ ಇವ್ರನ್ನ ಕರ್ಸಿದ್ದೀವಿ. ನೋಡೋಣ ಸರ್ ಏನಾಗುತ್ತೆ ಅಂತ.
ಏನ್ ಸೌಂಡ್ ಅದು?
ಏನದು? ಇಲ್ಲ,
ಅಲ್ಲೇ
ಏನೋ ಸೌಂಡ್ ಬರ್ತಿದೆಯಲ್ಲ,
ಅದೇನೋ ಆ ಕಡೆಯಿಂದ
ಆ ಕಡೆಯಿಂದ ಆ
ಏನದು?
ಏನೋ ಸೌಂಡ್ ಬರ್ತಾ ಇದೆ.
ಗಿಡದಿಂದ ಬರ್ತಿದ್ಯಾ?
ಅದೇ ಸರ್ ಬರ್ತಾರೆ ಸರ್. ನಾನು ತುಂಬಾ ಸತಿ ನಂಗೆ ಅನುಭವಕ್ಕೆ ಬಂದಿದೆ. ನಾನು ಇಲ್ಲಿ ಬಂದೆ, ನೀರು ಬಿಡಕ್ ಬಂದಾಗ, ಗೊಬ್ಬರ ಹಾಕಕ್ ಬಂದಾಗ.
ಯಾರದು ತಳ್ಳಿದ್ದು? ಯಾರು ತಳ್ಳಿದ್ದದು?
ಅದೇ ಸರ್, ಈ ಥರ ಆಗ್ತಾ ಇರುತ್ತೆ ಸರ್.
ಯಾರು ತಳ್ಳಿದ್ರು?
ನೋಡಿ ಸರ್, ನೋಡಿ ನೋಡಿ ಸರ್, ಯಾರೋ ಹೊಡೆದಂಗೆ ಆಯ್ತು ಸರ್.
ಅಣ್ಣ, ಹಿಂದೆಗಡೆಯಿಂದ ಕಾಲೇನೋ
ನೋಡಿ ಸರ್, ನೋಡಿ ಸರ್, ನೋಡಿ ನೋಡಿ ಸರ್, ಒಟ್ಟಿಗೆ ಇರಿ ಸರ್,
ಬನ್ನಿ ಬನ್ನಿ, ಇಲ್ಲ ಒಟ್ಟಿಗೆ ಒಟ್ಟಿಗೆ ಎಲ್ಲ ಒಟ್ಟಿಗೆ
ಎಲ್ಲ ಒಟ್ಟಿಗೆ ರೀ
ಒಟ್ಟಿಗೆ. ಯಾರು ದೂರ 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 ಹೋಗ್ಬಿಡಿ ಸರ್, ಯಾಕಂದ್ರೆ
ಒಟ್ಟಿಗೆ ಒಟ್ಟಿಗೆ.
ವೀಕ್ಷಕರೇ, ಇಲ್ಲಿ ನಿಜವಾಗ್ಲೂ ಏನೋ ಒಂದು ನಡೀತಾ ಇದೆ.
ಅದು ತುಂಬಾ ಒಂದು ಅತೃಪ್ತ ಆತ್ಮ ಅಂತ ಸರ್. ನೋಡಿ
ಅದೇ ಬನ್ನಿ ಬನ್ನಿ, ಒಂದ್ ನಿಮಿಷ. ಇಲ್ಲ ಬನ್ನಿ, ಯಾವುದೇ ಕಾರಣಕ್ಕೂ ಭಗವಂತನ ಮೇಲೆ ಭಾರ ಹಾಕ್ಬಿಟ್ಟು ಹೋಗೋಣ.
ಎಲ್ಲರೂ ಕೈ ಹಿಡ್ಕೊಳ್ಳಿ, ಎಲ್ಲರೂ.
ಬನ್ನಿ ಬನ್ನಿ ಬನ್ನಿ, ಭಗವಂತನ ಮೇಲೆ.
ನಾವು ದಿನ
ಸರ್, ಸರ್ ಯಾವಾಗಲೂ ಹಿಂಗೆ ಆಗತ್ತೆ ಸರ್. ಅದು
ಓಕೆ ಓಕೆ, ಇರಿ ಇರಿ ಒಂದ್ ನಿಮಿಷ, ನಾವು ಅದಕ್ಕೆ ಹೇಳ್ಬಿಡೋಣ.
ಸರ್ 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 ಜೊತೆಗಿರಿ, ಎಲ್ಲರ ಜೊತೆಗಿರಿ.
ನಿಮ್ಮ ಇದಕ್ಕೆ ಯಾವುದು ಡಿಸ್ಟರ್ಬ್ ಮಾಡಕ್ ನಾವು ಬರ್ತಾ ಇಲ್ಲ. ಸುತ್ತಮುತ್ತ ಇರೋ ಆತ್ಮಗಳಿಗೆ ನಾವು ಕೇಳ್ಕೊತಾ ಇದ್ದೀವಿ, ನಿಮ್ಮಗಳಿಗೆ ನಾವು ಡಿಸ್ಟರ್ಬ್ ಮಾಡಕ್ ಬರ್ತಾ ಇಲ್ಲ. ದಯವಿಟ್ಟು ನಮ್ಮಲ್ಲಿರೋ ಯಾರಿಗೂ ಕೂಡ ತೊಂದರೆ ಕೊಡಬೇಡಿ. ನೀವಿದ್ದೀರಾ ಅನ್ನೋ ಸೂಚನೆಗಳು ಆಲ್ರೆಡಿ ನಮ್ಗೆ ಗೊತ್ತಾಗಿದೆ. ಹಾ, ತುಂಬಾ ಫೀಲ್ ಆಗ್ತಿದೆ ಆಕ್ಚುಲಿ. ನೀವು ನೆಗೆಟಿವ್ ವೈಬ್
ಬಿಡು ಬಿಡು, ನನ್ ಬಿಟ್ಬಿಡು, ನನ್ ಬಿಟ್ಬಿಡು, ನನ್ ಬಿಟ್ಬಿಡು, ನನ್ ಬಿಟ್ಬಿಡು, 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 ಬಿಟ್ಬಿಡು.
ವೈಬ್ರೇಟ್ ಆಗುತ್ತೆ ಸರ್, ನೋಡಿ.
ಏನಾಯ್ತು?
ಸರ್ ಏನಾಯ್ತು ಹೇಳಿ ಹೇಳಿ.
ಏನಾಯ್ತು?
ಅದಕ್ಕೆ ಹೇಳ್ದೆ ನಾನು, ಎಷ್ಟು ಸತಿ ಹೇಳ್ದೆ ಬೇಡ ಅಂತ ಹೇಳ್ದೆ, ಆದ್ರೂ ನನ್ನ ಮಾತೇ ಕೇಳಲಿಲ್ಲ ನೀವು.
ಆಯ್ತು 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 ಆಯ್ತು, ಏನಾಗಿಲ್ಲ ಏನಾಗಿಲ್ಲ, ಬೇಡ ಅಂತ ಹೇಳ್ದೆ ನಾನು, ಹೇಳ್ದೆ. ಇದು ಆಯ್ತು ಆಯ್ತು, ಕೂತ್ಕೋ ಕೂತ್ಕೋ, ಒಂದು ನಿಮಿಷ ಒಂದು ನಿಮಿಷ, ಬಿಡಿ ಬಿಡಿ ಬಿಡಿ, ನಿಮಿಷ,
ಹೇಳಿ ಹೇಳಿ
ಆರಾಮಿರಿ, ಆರಾಮಿರಿ, ನೋಡೋಣ.
ಸಮಾಧಾನ ಬಿಡಿ, ಸಮಾಧಾನ ಬಿಡಿ, ಸಮಾಧಾನ ಬಿಡಿ, ಸಮಾಧಾನ ಬಿಡಿ, ಸಮಾಧಾನ
ಏನಾಯ್ತಣ್ಣ?
ಗಾಳಿ ಗಾಳಿ ಹೇಳಿ, ಗಾಳಿ ಹೇಳಿ, ಅದಕ್ಕೆ ಗಾಳಿ ಹೇಳಿ ಹೇಳ್ದೆ ಬೇಡ ಅಂತ
ಬಿಡಿ. ಒಂದು ನಿಮಿಷ ಗಾಳಿ ಇರಲಿ. ನಾನು ಹೇಳ್ದೆ ಈ ಜಾಗದಲ್ಲಿ ಇದೆ ಸ್ವಲ್ಪ.
ಎಷ್ಟು ಬೆವರು ಬರ್ತಿದೆ ನೋಡ್ರಿ.
ಸರ್. ನಾನು ಎಷ್ಟು ಸತಿ ಹೇಳ್ದೆ ಸರ್ ನಿಮ್ಗೆ, ನಾನು ಹೇಳ್ದೆ, ನಮ್ಮ ಯಾರು ಮಾತೇ ಕೇಳಲಿಲ್ಲ ನಂದು. ಕೇಳಿ ನೋಡಿ ಹೆಂಗಾಗ್ತಿದೆ ಅಂತ.
ಯಾರೋ ಎಳ್ದಂಗಾಯ್ತಣ್ಣ, ಯಾರು ಅಂತ
ಇಲ್ಲ ಇದೊಳಿ ಇದೊಳಿ
ನೋಡಿ
ಗೊತ್ತಿಲ್ಲ.
ಇದೊಳಿ ಇದೊಳಿ, ಇಲ್ಲ ಇಲ್ಲಿದೆ.
ಅಲ್ಲಿಂದ ಎಳ್ಕೊಂಬಂದ್ರು, ಜೋರಾಗಿ ಎಳ್ಕೊಂಬಂದ್ರು ಅಣ್ಣ.
ನನಗೆ ಬಹಳಷ್ಟು ಅನುಭವಗಳು ಆಗ್ತಾ ಇದೆ ಅನ್ನಿಸ್ತಿದೆ.
ಬೇಡ ಅಣ್ಣ, ಇಲ್ಲಿರೋದು ಬೇಡ, ಹೋಗೋಣ ಬನ್ನಿ.
ಇಲ್ಲ ಇಲ್ಲ, ಒಂದು 10 ನಿಮಿಷ ಇರಿ.
ಬೇಡ ಅಣ್ಣ, ಇಲ್ಲ ಅಣ್ಣ, ಬೇಡ ಬೇಡ
ನಾನು ಒಂದೇ ಹೇಳಕ್ ಬಯಸ್ತಾ ಇದ್ದೀನಿ ನೋಡಿ, ಅದು ಸೂಚನೆಗಳು ಕೊಡ್ತಿದೆ, ನಮ್ಮನ್ನೇನು ಮಾಡಕ್ ಸಾಧ್ಯ ಇಲ್ಲ. ನಾನು ಹೇಳ್ತೇನೆ, ನಮ್ಮನ್ನೇನು ಮಾಡಕ್ ಸಾಧ್ಯ ಇಲ್ಲ, ಸಾಧ್ಯ ಇಲ್ಲ ನಮ್ಮನ್ನೇನು ಮಾಡೋದಕ್ಕೆ.
ಬೇಡ.
ನೋಡಿ, ನಾವು ಅಂದ್ಕೊಂಡಕ್ಕಿಂತ ಬಹಳಷ್ಟು ಶಕ್ತಿಶಾಲಿಯಾಗಿದೆ ಆತ್ಮಗಳು. ನಾವು ಸಾಮಾನ್ಯವಾಗಿ 4-5 ಜಾಗಕ್ಕೆ ನಾನು ಹೋದಾಗ ಆತ್ಮಗಳನ್ನ ಒಂದೇ ಇದರಲ್ಲಿ ಮನಸ್ತೀವಿ, ಬಟ್ ಇಲ್ಲಿ ಕೆಲವೊಂದು ಶಕ್ತಿಶಾಲಿಯಾದಂಥ ಆತ್ಮಗಳಿವೆ.
ಸರ್, ನನ್ನ ಪ್ರಕಾರ 3-4 ಆತ್ಮ ಇದೆ ಸರ್ ಇಲ್ಲಿ. ಅದು ನನಗೆ ಅನುಭವ ಆಗಿದೆ ಸುಮಾರು
ಸರ್, ನಾನೊಂದು ಇದನ್ನ
ಇಲ್ಲ ಅಣ್ಣ, ಅದು
ಸತಿ.
ಇಲ್ಲ,
ನಾನು ಎಳ್ದಿದ್ ನೋಡಿದ್ರೆ ಅದು ಒಂದಲ್ಲ ಅಣ್ಣ,
ಹಾಂ ಹಾಂ ಸುಮಾರು
ನಾನು ಒಂದು ಸತ್ಯ
2-3 ಶಕ್ತಿ ಇತ್ತು ಅಣ್ಣ
3
ಹೇಳ್ತೀನಿ, ನೀವು ಇದೇ
ಅದು.
ಇವೆ ಸರ್ ಇಲ್ಲಿ ನನ್ನ.
ಊರವರಾಗಿದ್ದರಿಂದ ನಿಮಗೆ ಭಯ ಪಡ್ಬೋದು.
ಆಗಲ್ಲ ಅಣ್ಣ.
ಹಾಂ
ಒಂದು ಸತ್ಯ ಅಂತ ಹೇಳ್ತೀನಿ, ಇದು ಏನು ಲಾಸ್ಟ್ 4-5 ವರ್ಷದಲ್ಲಿ ಇರುವಂಥ ಆತ್ಮಗಳಲ್ಲ, ಇದು ಸುಮಾರು 100-200 ವರ್ಷ ಹಳೆಯದಾದಂಥ ಆತ್ಮಗಳು.
ಹ್ಞೂ ಹ್ಞೂ ಇರ್ಬೋದು ಸರ್.
ಒಂದು ನಿಮಿಷ, ಒಂದು ನಿಮಿಷ ಕುಂತ್ಕೊಳ್ಳಿ,
ಊಟ ಹೇಳ್ದಂಗೆ ಆಗತ್ತೆ.
ಬನ್ನಿ. ನೋಡಿ, ಇದು ನಾನು ಇಲ್ಲಿ ಬರೋದಕ್ಕೂ ಮುಂಚೆ ಸಾಮಾನ್ಯವಾಗಿ ಪ್ಲೇಸ್ಗಳ ಹಿಸ್ಟ್ರಿ ತಿಳ್ಕೊಂಡು ಬರ್ತೀವಿ ನಾವು. ಈ ಪ್ಲೇಸ್ ನೀವೇನು ನೋಡ್ತಾ ಇದ್ದೀರಲ್ಲ, ರಾಜ ಮದ್ದಣ್ಣ ನಾಯಕನ ಆಸ್ಥಾನದಲ್ಲಿ ಇದ್ದಿದ್ದು.
ಹ್ಞೂ
ಅವನ ಆಸ್ಥಾನದಲ್ಲಿ ಏನಾಗಿದೆ, ಎಲ್ಲಿ ಆಗಿದೆ ಅಂತ ಗೊತ್ತಿಲ್ಲ. ಬಟ್ ಅವನ ಒಂದು ಆಸ್ಥಾನದಲ್ಲಿ ರಾತ್ರೋರಾತ್ರಿ 100ರಿಂದ 200 ಸೈನಿಕರು ಸತ್ರು ಅನ್ನೋ ಒಂದು ಇದಿದೆ ಇತಿಹಾಸದಲ್ಲಿದೆ.
ಹ್ಞೂ ಹ್ಞೂ
ಬಟ್ ಅವ್ರು ಎಲ್ಲಿ ಸತ್ರು, ಹೇಗೆ ಸತ್ರು ಅನ್ನೋದು ಇವತ್ತು ಕೂಡ ನಿಗೂಢವಾಗಿದೆ. ಯಾಕೆಂದ್ರೆ ಅದಾದ್ಮೇಲೆ ಅವರ ಆಸ್ಥಾನ ವಿತಿನ್ 1 ಇಯರಲ್ಲೇ ಬ್ರಿಟಿಷ್ ಅವರ ಇದಕ್ಕೆ ಒಳಗಾಯಿತು, ಸಂಪೂರ್ಣವಾಗಿ ಇದಾಗಿದೆ.
ಹ್ಞೂ
ಸೊ ನನಗೆ ಅನ್ನಿಸ್ತಿದೆ ನಿಮ್ಮ ಈ ಸಮಸ್ಯೆಗೆ ಅದು ಒಂದು ಕಾರಣ ಅಂತ. ಬಟ್ ಒಂದಂದ್ರೆ ಅತೃಪ್ತ ಆತ್ಮಗಳು ಯಾರಿಗೂ ಕೂಡ ತೊಂದರೆ ಕೊಡುವಂಥ ಪರಿಸ್ಥಿತಿ ಇಲ್ಲ, ಶಕ್ತಿ ಇಲ್ಲವೇ ಇಲ್ಲ.
ಹ್ಞೂ ಹ್ಞೂ
ನಿಮ್ಗೆ ಯಾವ ಥರ ಅನುಭವ ಆಗಿದೆಯಾ ಮಾರಣಾಂತಿಕವಾಗಿ ಹಲ್ಲೆ ಆಗಿರುವಂಥದ್ದು?
ಆಗಿದೆ ಸರ್, 2-3 ಸತಿ ಆಗಿದೆ.
ಹ್ಮ್
ಅದು ರಾತ್ರಿ 10 ಗಂಟೆ ಅಷ್ಟು ನಾನು ಒಬ್ಬನೇ ಬರಬೇಕಾದ್ರೂ ನನಗೆ ಯಾರೋ ಒಂಥರ ಹಲ್ಲೆ ಮಾಡಿ ಮೈಕೈಲ್ಲ ಪೆಟ್ಟಾಗಿತ್ತು.
ಹ್ಮ್ ಹ್ಮ್ ಹ್ಮ್
ಹಾಗೆ ಇಲ್ಲೊಬ್ರು ಅಜ್ಜಿ ಇದ್ರು ಸರ್ ಇಲ್ಲಿ, ಇದೇ ಥರನೇ ಅವ್ರು ಹಳೆ ಕತೆಗಳು ಹೇಳ್ತಾ ಇದ್ರು. ನೀವು ಹೇಳ್ದಂಗೆ ಹಳೆ ಇಲ್ಲಿ ಇಲ್ಲಿ ಎಷ್ಟು ಜನ ಇದ್ರು, ಅವ್ರೇನೋ ಆಗಿ ಸತ್ತೋಗಿದ್ದಾರೆ ಅಂತ ಹೇಳ್ತಾ ಇದ್ರು.
ಹ್ಮ್ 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 ಹ್ಮ್
ಅವ್ರು ಹೇಳಿ ಕತೆ ಎಲ್ಲ ಹೇಳಿದ ತಕ್ಷಣ 1-2 ದಿವಸಕ್ಕೆ ಅವರು ಸತ್ತೋಗ್ಬಿಟ್ರು ಸರ್. ಅವರು ಅದೇನಾಯ್ತು ಮೋಸ್ಟ್ಲಿ ಆ ದೆವ್ವನ ಅಲ್ಲೇ ಅವ್ರನ್ನೂ ಅವ್ರ ಆತ್ಮನೂ ತಗೊಂಡೋಗಿರ್ಬೋದು ಸರ್, ಹೇಳೋಕ್ಕಾಗಲ್ಲ.
ಹ್ಮ್ ಇಲ್ಲ, ಅದು ಕಾಕತಾಳೀಯ, ಅದಕ್ಕೂ ಇನ್ಸಿಡೆನ್ಸು ಅದು.
ಹಾಂ
ಅವರು ಯಾಕಂದ್ರೆ ಕತೆಗಳು ಗೊತ್ತಿದೆ, ಅವ್ರು ಹೇಳಿದ್ರು.
ಹಾಂ
ಹಾಗಂತ ಕತೆ ಹೇಳಿದವ್ರಿಗೆಲ್ಲ ಸಮಸ್ಯೆ ಆಗತ್ತೆ ಅಂತ ಏನು ಇರೋದಿಲ್ಲ. ಬಟ್ ನಮ್ಮ ಒಂದು ಆತ್ಮವಿಶ್ವಾಸ ನಮ್ಮಲ್ಲಿರಬೇಕು. ಬಟ್ ಈ ನಿಮ್ಮ ಈ ಜಾಗಕ್ಕೆ ಯಾವ ರೀತಿ ಭದ್ರ ಮಾಡಬೇಕು ಅದೆಲ್ಲ ಕೂಡ ಮಾಡೋಣ.
ಹ್ಞೂ ಮುಂದೆ ಏನು ಮಾಡೋಣ ಸರ್ ಇದಕ್ಕೆ? ಇದನ್ನ ನಾವಿಲ್ಲಿ ಇರಬೇಕೋ ಅಥವಾ ಹೋಗ್ಬೇಕೋ? ಯಾಕಂದ್ರೆ ಸಮಸ್ಯೆಯಿಂದ ನಮಗೆ ತುಂಬ ಕಷ್ಟ ಆಗ್ಬಿಡಿ ಸರ್.
ಇರಿ, ಸಮಸ್ಯೆಗಳಿಗೆ ಬೆನ್ನು ತೋರಿಸುವಂತ ಹೋಗ್ಬಾರ್ದು, ಸಮಸ್ಯೆಗಳಿಗೆ ಮುನ್ನುಗ್ಗಿ ಹೋಗಬೇಕು.
ಹ್ಞೂ
ಈ ಸಮಸ್ಯೆಗಳಿಗೆ ಪರಿಹಾರ ನೋಡೋಣ.
ಹ್ಞೂ
ಗುರು ರಾಘವೇಂದ್ರ ಸ್ವಾಮಿಗಳನ್ನ ನೆನೆಸ್ಕೊಳ್ಳಿ.
ಹ್ಞೂ
ನಾನು ಕೆಲವೊಂದು ನಿಮಗೆ ಒಂದು ಇದನ್ನ ಹೇಳ್ತೀನಿ, ಆ ರೀತಿಯನ್ನು ಫಾಲೋ ಮಾಡಿ, ಎಲ್ಲ ಕೂಡ ಒಳ್ಳೇದಾಗತ್ತೆ.
ಹ್ಞೂ ಹ್ಞೂ
ಉತ್ತರ ದಿಕ್ಕಿನಲ್ಲಿ ಆದಷ್ಟು ಬೇಗ ಒಂದು ಎಕ್ಕದ ಗಿಡವನ್ನು ಹಾಕಿ.
ಆಯ್ತು ಸರ್, ಮಾಡ್ತೀನಿ.
ಉತ್ತರ ದಿಕ್ಕಲ್ಲಿ ಎಕ್ಕದ ಗಿಡ ಹಾಕಿ, ಮತ್ತೆ ದಕ್ಷಿಣಾಭಿಮುಖವಾಗಿ ಇದು ಕಣಗಿಲೆ ಹೂವು ಬರುತ್ತಲ್ಲ, ಅದನ್ನ 3 ಹೂವನ್ನ ಮೊದಲು ಹಾಕಿ.
ಹ್ಞೂ ಹ್ಞೂ ಹ್ಞೂ
ಯಾಕಂದ್ರೆ ಯಾವುದೇ ಜಾಗದಲ್ಲಿ ಕೂಡ ನೆಗೆಟಿವ್ ಎನರ್ಜಿಗಳು ಪಾಸ್ ಆನ್ ಆಗೋದು ಕಮ್ಮಿ ಆಗುತ್ತೆ.
ಹ್ಞೂ ಹ್ಞೂ
ಮಾಡಿ ಮುಂದಿನ ಎಲ್ಲ ಇದನ್ನು ನಾನು ಹೇಳ್ತೀನಿ.
ಆಯ್ತು ಸರ್, ಆಯ್ತು.
ನೋಡಿ, ಇವತ್ತು ಭಾಳ ದೂರ ಬಂದು ಇದು ನನ್ನ ಜಾಗ ಇಲ್ಲ, ಅದು ನಾನು ನಿಮಗೆ ತುಂಬ ಸ್ಪೆಸಿಫಿಕ್ ಆಗಿ ಹೇಳಿದ್ರೆ ನೀವು ಸ್ವಲ್ಪ ಪ್ಯಾನಿಕ್ ಆಗ್ತೀರಾ.
ಇದು ಹೆಣ್ಣಿರ್ಬೋದಾ ಗಂಡಿರ್ಬೋದಾ ಸರ್? ಯಾವ ಥರ ದೆವ್ವ ಇರ್ಬೋದು? ಹಾಂ ಹಾಂ.
ನನಗೆ ಅನುಭವಕ್ಕೆ ಬಂದಿದ್ದೆಲ್ಲ ನಾನು ಹೇಳಿದ್ರೆ ಪ್ಯಾನಿಕ್ ಆಗ್ತೀರಾ.
ಯಾಕಂದ್ರೆ ಯಾವಾಗಲೂ ಹಿಂದ್ಗಡೆಯಿಂದ ಬಂದೇ ಅದು ನಮ್ಗೆ ಅಟ್ಯಾಕ್ ಮಾಡುತ್ತೆ, ಎದುರುಗಡೆಯಿಂದ ಯಾವತ್ತೂ ಬಂದಿಲ್ಲ. ಹಿಂದ್ಗಡೆ ತಳ್ಳೋದು, ಹಿಂದ್ಗಡೆಯಿಂದ ಕುತ್ತಿಗೆ ಹೆಚ್ಕೋದು, ಆ ಥರನೇ ಮಾಡ್ತಾ ಇದೆ ನಂಗೆ ಯಾಕೋ ಅದು.
ಇಲ್ಲ, ನಾನು ಒಂದ್ ಹೇಳ, ನೀವು ಅನ್ಕೊಂಡಿರೋದು ತಪ್ಪು.
ಹ್ಞೂ
ನನ್ನ ಅನುಭವಗಳಲ್ಲಿ ನಾನು ಹೇಳ್ಬೇಕಂದ್ರೆ ನೀವು ಅನ್ಕೊಂತೀರಾ ಅದು ಬರೀ ಹಿಂದೆ ಬರುತ್ತೆ ಯಾವಾಗಲೂ ಅಂತ, ಹಿಂದೆ ಬರಲ್ಲ.
ಹ್ಞೂ
ಅದು ಆ್ಯಕ್ಚುಲಿ ನಿಮ್ಮ ಮುಂದೆ ಇಟ್ಕೊಂಡು ನಿಮಗೆ ತಳ್ಳೋಂಥದ್ದು.
ಹ್ಞೂ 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 ಬಟ್ ನಮ್ಮ ಕಣ್ಣಿಗೆ ಕಾಣಲ್ಲ ಅದು.
ಅರ್ಥ ಆಯ್ತಾ? ನಿಮಗೆ ಕಣ್ಣಿಗೆ ಕಾಣಲ್ಲ ಅದು ಯಾವತ್ತು. ನೀನು ಅದು ನನ್ನ ಏನು ಮಾಡ್ತೀಯ ಮಾಡ್ಕೋ, ಈ ಥರ.
ಹಾಂ ಭಯ
ಇಲ್ಲ ಇಲ್ಲ, ನಾನು ಮಾಡಿದ್ದೆ, ಭಯ ಪಡ್ಬೇಡಿ, ಭಯ ಈಗ ಬರೋ ಸಾಧ್ಯ ಇಲ್ಲ. ಈಗ ನಾನು ಇದಾಕಿದ್ದೀನಿ, ಮಂತ್ರಶಕ್ತಿ ಹಾಕಿರೋದ್ರಿಂದ ಈಗ ಬರೋ ಸಾಧ್ಯತೆಗಳಿಲ್ಲ, ಭಯ ಪಡ್ಬೇಡಿ.
ಹ್ಞೂ ಹ್ಞೂ
ಹಾಂ, ಇವತ್ತು ಭಾಳ ಬೆಂಗಳೂರಿಂದ ತುಂಬ ದೂರ ಬಂದಿದ್ದೀವಿ. ನಾನು ಊರ ಹೆಸರು ಹೇಳೋದಕ್ಕೆ ಇಷ್ಟಪಡಲ್ಲ. ಸುಮಾರು 400-500 ಕಿಲೋಮೀಟರ್ ದೂರ ಬಂದು, ಆದರೆ ಇವತ್ತು ನನಗಾದಂಥ ಅನುಭವ ಇದೆಯಲ್ಲ, ನನ್ನ ಇಡೀ ಪ್ಯಾರಾನಾರ್ಮಲ್ ಆ್ಯಕ್ಟಿವಿಟಿ, ನಾನು ಸುಮಾರು ಒಂದು 45 ಜಾಗಕ್ಕೆ ಹೋಗಿದ್ದೀನಿ. ಎಲ್ಲ ಜಾಗದಕ್ಕಿಂತ ಈ ಜಾಗದ ಅನುಭವ ಬಹಳ ವಿಚಿತ್ರವಾಗಿತ್ತು. ಎಲ್ಲ ಕಡೆ ಹೋದಾಗ ಅತೃಪ್ತ ಆತ್ಮಗಳ ಸರಾಸರಿ ಏಜ್ ಏನಿತ್ತು ಅದು 30ರಿಂದ 40 ವರ್ಷ ಹಳೇದಾಗಿರೋದು. ಇನ್ನೂ ಹಳೇದಂದರೆ ನಾನು ನೋಡಿ 90 ವರ್ಷದ್ದು. ಈ ಜಾಗದ ಅನುಭವ ನನಗೆ 150ರಿಂದ ಮಿನಿಮಮ್ 200 ವರ್ಷಗಳಷ್ಟಿದೆ. ಇಲ್ಲಿಗೆ ಬರೋದಕ್ಕೂ ಮುಂಚೆ ನಾನು ಜಾಗದ ಬಗ್ಗೆ ಇತಿಹಾಸ ತಿಳ್ಕೊಂಡ್ಮೇಲೆ ಗೊತ್ತಾಯಿತು ಇದೆಲ್ಲ ಒಂದು ಸಂಸ್ಥಾನಕ್ಕೆ ಸೇರಿದ್ದು ಅಂತ. ಅದು ಸಹ ಬಿಡಿ, ಬಿಡಿ, ಆಗಲ್ಲ ಆಗಲ್ಲ, ಬಿಡಿ, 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 ಬಿಡಿ.
ಯಾವ ವಿಡಿಯೋ ತೆಗಿತಿದ್ಯಾ? ಯಾವ ವಿಡಿಯೋ ತೆಗಿತಿದ್ಯಾ? ಯಾರು ನೀವು ವಿಡಿಯೋ ತೆಗಿಕೊಂಡು ನನ್ನ ವಿಡಿಯೋ ತೆಗಿತಿದ್ದೀರಾ?
ಆಯ್ತು, ಇದು ನಿಲ್ಸೋಣ ಇಲ್ಲಿಗೆ.
ಚೋರ.
ಇವರ ಹೆಲ್ತನ್ನ ಮೈಂಡಲ್ಲಿ ಇಟ್ಕೊಂಡು ನಾವು ಈ ಕಾರ್ಯಕ್ರಮ ನಿಲ್ಲಿಸ್ತಾ ಇದ್ದೀವಿ.